ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಮಾತೆರ್ಲ ಮತ ಏರು ಸೊರಟೆ ಪಾತೇರಿಯರು ಜೋರುಡೆ ಮತ ಯಾನಂತೆ ಮೆಲ್ಲೋಡು ಪಾತೇರ್ಗ ಅಂದು ಬತ್ತಂತೀನಿ. ದೇವಣ್ಣ ನನ್ನ ಗುಳಿಗನ ಮತ ಅಂತ ನಮ್ಮ ತೂವರ್ಲ ಬೈದ. ಈ ಕೋರ್ಡಿನೇಟೆ ಪೋನಗ ಅಲ್ಪ ಏರ ಪಂಡೇರು ನಾರಾವಿಡು ಬ್ರಹ್ಮಕಲಶ ಗೆತ್ತ ಅಂಡಿರು ಪನಗ ನಾರಾವಿದ ಇಡೀ ಒಂಜಿ ಗ್ರಾಮದ ಒಂಜಿ ಉತ್ಸಾಹ ತೋಣುಂದಾಂಡ, ಹುಮ್ಮಸ್ಸು ತೋಣುಂದಾಂಡ, ಅಲ್ಪ ಮಲ್ದಿನ ಚಿನ್ನ ಬಂಟಿಂಗ್ಸ್, ಕಟೌಟು, ಬ್ಯಾನರ್ ಒಂದೇನು ಮಾತ ತೂದು ಹೆಚ್ಚಿನಗುಲು ಎನ್ನದಿನ ಒಂದೊಂಜಿ ಚಂಡಿಕಾ ಹೋಮ ಒಂದೊಂಜಿ ಬ್ರಹ್ಮಕಲಶನ ಸೂರ್ಯನಾರಾಯಣ ದೇವರಿಗೆ ಆ ಒಂದುಂಡ ಬನ್ಪುನವು ಮಸ್ತ್ ಜನಕ್ಕೆ ಮಂಡೆ ಬೋತು. ಎಂಗುಲು ಪದ್ಯೋಡು ಯಾಪಲ ಸಂಘದ ಪದ್ಯೋಡು ಅನ್ಪುನುಂಡು. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾ ಜಲದಿಯಡೆಗೆ ಸಲಿಲವಾಗಿ ಹರಿಯುವ. ದಯಗಿಂಡ ಯಜ್ಞ ಬಣ್ಣಂದಾಂಡ ಐಕೋ ಒಂಜಿ ಎಡ್ಡ ದ್ರವ್ಯನು ಪಾಡ್ದು ಐಟುದಾದಂಡ ಒಂಜಿ ಆ ಯಜ್ಞದ ಫಲಭಾಗನು ನಮ್ಮ ದೆತೊನ್ನೈಕ್ ಯಜ್ಞ ಅಂದು ಮನ್ಪ. ಇನಿ ಅಲ್ಪ ದೇವಿ ಚಂಡಿ ಸಪ್ತಶತಿನ ಪಾರಾಯಣ ಮಲ್ತದು ಅಲ್ಪ ಬೋಡು ಬೋಡಾಪನ ಶುಭ ವಸ್ತುಲೇನೆ ಸಮಿದೆಲೇನು ಮಾತ ಪಾಡ್ದು ಅರ್ಚಕಿರ್ನಗಲು ಆ ಚಂಡಿಕಾ ಮಾತೇನು ಚಂಡಿಕಾ ಪರಮೇಶ್ವರಿನ ಒಲಿಸವನಂಚಿತ್ನ ಪ್ರಯತ್ನ ಮಲ್ತಿರಂದಾಂಡ ಕರಿನ 5 ತಿಂಗಳು ದಿಂಚಿ 7,000 ಇಲ್ಲಗ ಪೋದು ಆ 7,000 ಇಲ್ಲಗ ಕರಪತ್ರನು ಕೊರ್ದು ಆ ಇಲ್ಲದ ಎದುರುಡು ತುಳಸಿ ಕಟ್ಟದ ಎದುರುಡು ಪ್ರಾರ್ಥನೆ ಮಲ್ತದೆ. ಕರಿನ 5 ತಿಂಗಳು ದಿಂಚಿ ಐಟು ಬೆಗರನೆತ್ತೇರು ಒಂಜಿ ಮಲ್ತದೆ. ಪಗೆಲದ ಕಾಯ ಕಷ್ಟ ರಾತ್ರದ ಪರಿಣಾಮನು ಬಿಡ್ದು ಸಾವಿರ ಸಾವಿರ ಜನಮಂದೆಲು ಬೆನ್ನೈತ ಪರಿಣಾಮ ಆಗಲ್ನ ಬೆಗರನೆತ್ತೇರು ಒಂಜಿ ಮಲ್ತದೆ. ಅವೇನು ಹವಿಸ್ಸದ ರೂಪಡು ತಾಯಿ ಭಾರತಿಗೆ ಅರ್ಪಣೆ ಮಲ್ತೇರು. ಇಡೀ ಹಿಂದೂ ಸಮಾಜನ ಒಟ್ಟು ಮಲ್ಪುನಂಚಿನ ಬಾರಿ ಮಲ್ಲ ಕೆಲಸ ಆತನ. ಒಂದು ಒವೇ ಸಮಾಜೋತ್ಸವ ಹೊಡೆದು ಕಮ್ಮಿದ ಕೆಲಸ ಅತ್ತೊಂದು, ಒಂದು ಒವೇ ಸಮಾಜೋತ್ಸವ ಹೊಡೆದು ಎಲ್ಲೆ ಕೆಲಸ ಅತ್ತೊಂದು. ಇನಿ ಗೋಡೆಡಿ ಇಲ್ಲದ ತಂಬಿಲೊಗಲ ಜನಕುಲು ಸಮಯ ಕೊರ್ಪುನ ಪರಿಸ್ಥಿತಿ ಇಜ್ಜೇರು. ಕೋರಿ ಗುತ್ತದು ಇಲ್ಲಾಗೋನು ದಟ್ಟಿಲು ಮಲ್ತುನ್ಪುನ ಕಾಲೊಂದು. ದಯಗೆಂಡ ಕುಟುಂಬದ ಇಲ್ಲಡ್ಲು ಒಂಜಿ 5-10 ನಿಮಿಷ ಉಂತಾರೆ ತಾಳ್ಮೆ ಇಜ್ಜಿ ಜನಕುಲೆ. ಅಂಚಿದ ನಲ್ಪ ಒಂಜಿ ಗ್ರಾಮದ ಒಂಜಿ ಯುವಕ ಮಂಡಲ ಮಲ್ಪುನಂಚಿತ್ನ ಒಂಜಿ ಚಂಡಿಕಾ ಹೋಮದ ಕಾರ್ಯಕ್ರಮಗೂ ಐನಾಜಿ ದಿನ ನಿದ್ರೆ ಬಿಡ್ದು ಜವನೆರ್ನ ತಂಡ ಕೆಲಸನು ಮಲ್ಪುಣಂದಾಂಡ ಅವು ತ್ಯಾಗ ಇಂಚಿನ ಪರಿಶ್ರಮ ಇಂಚಿನ ಪನ್ಪುನವೆನ್ನ ಒತ್ತು ಓಡು. ಅಂಚಿತನ ತ್ಯಾಗ ಪರಿಶ್ರಮಲೇನೆ ಒಬೇ ನಿಗಲಿಗೆ ನಗರದ ಬಾಗುಡು ತೂವರ ಸಾಧ್ಯಜ್ಜಿ. ಅವು ಸಾಧ್ಯತ್ನಂದಾಂಡ ಈ ನಾರಾವಿದಂಚಿತ್ನ ಒಂಜಿ ಗ್ರಾಮ ಭಾಗದ ಜನಕುಲೆಡ್ದು ಮಾತ್ರ ಸಾಧ್ಯ. ದಯಪಣ್ಣದಾಂಡ ನಿಷ್ಕಲ್ಮಶವಾಯಿನಂಚಿತ್ನ ನಿಸ್ವಾರ್ಥವಾಯಿನಂಚಿತ್ನ ಆ ಪರಿಶ್ರಮ, ಅಚಲವಾಯಿನಂಚಿತ್ನ ಶ್ರದ್ಧೆ.
ಎಂಗುಲು ಅನೇಕ ಸಂದರ್ಭ ಯಾನ್ ಪನ್ಪುನುಂಡು ಈ ಗ್ರಾಮೀಣ ಪ್ರದೇಶದ ಜನಕುಲ್ನೊಂಜಿ ಭಕ್ತಿ ಎಂಚಿನ ಒಂದು ಉದಯ ರವಿ ಅಣ್ಣನ ನೇತೃತ್ವಡು ಗುರುನಾರವಿ ಮುಗುಲು ಮತ್ತ ಸೇರೊಂದು ಅಲಿಮಾರದ ಗುಡ್ಡದ ಜೀರ್ಣೋದ್ಧಾರ ಜೊತೆ ಅಲಿಮಾರದ ಜೀರ್ಣೋದ್ಧಾರ ಪುನಚಿಂದ ಪೊಡ್ತುರಿ ಯಾನ್ ವೇದಿಕೆ ಉಂತೊಂದು ಪಾತೆರ್ನ ಕಮಂಡೆ ಅಲಿಮಾರಡಿ ಜೀರ್ಣೋದ್ಧಾರ ಒಂದುಂಡು. ಕೆಲವು ದಲಿತ ಮುಖಂಡರು ಪಾತೆರ್ನ ಬಂಡೇರು ನಮಡ ಜಾತಿ ಭೇದ ಉಂಡು, ತಾರತಮ್ಯಲುಲ್ಲ. ಯಾಮಂಡ ತಾರತಮ್ಯ ಮೇಲ್ ಜಾತಿಡು ಮಾತ್ರ ಇಪ್ಪುನತ್ತು ಪ್ರತಿ ಜಾತಿಗಳ ತಾರತಮ್ಯ ಉಂಡು. ಇನಿ ಮುಗೇರ್ಲ ಗಲತ ನೇಮ ಒಂದುಂಡು. ಇನಿ ದೋಲುಪಾಡಿನ ಕೊರಗೆರು ಒಲ್ಲೆರುಂದು ಕೆಂಡ್ಯಾನು ಆ ಭಾಷಣದ ಪರಿಣಾಮವಾದ ದಾದಾಣಿಗೆ ನಂಡ ಮನದಾನಿ ಆ ಕೊರಗ ಸಮುದಾಯದ ಜನಕುಲನೆ ಅಂಗನಡು ಕನತು ದೋಲುಪಾಡಪವನ ಕೆಲಸನು ಮಲ್ದಿನ ಕೀರ್ತಿತ್ತು ನಂಡ ಆ ಅಲಿಮಾರುಗುಡ್ಡದ ಆಡಳಿತ ಮಂಡಳಿಗೆ ಸಂದನು. ಇಡೀ ತುಳುನಾಡಿಗೆ ಪ್ರೇರಣೆ. ಹಿಂದೂ ಸಮಾಜದ ಬದಲಾವಣೆ ಭಾಷಣಡು ಅತಂದಾಂಡ ಘೋಷಣೆ ಅಪಜಿ ಅವು ಆವಡು ಇಟ್ಟಿಗೆ ನಂಡ ಆಚರಣೆ ನಡವಡು. ಅಂಚಿತನ ಆಚರಣೆ ಚಂಡಿಕಾ ಹೋಮದ ಒಂಜಿ ಪರಮ ಪವಿತ್ರವಾಗಿ ನಂಚಿತ ಕ್ಷಣ ಪೂರ್ಣಾಹುತಿ ಕೊರ್ನಗ ನಮ್ಮ ಒಂದೇನು ಮಹಾಚಂಡಿಕಾ ಹೋಮ ಅಂದು ಬಂಡ ಆಂಡ ಯಾನು ಬಂದೆ ಒಂದು ಮಹಾಚಂಡಿಕಾ ಹೋಮ ಅತ್ತು. ಚಂಡಿಕಾ ಹೋಮಡು ಕ್ರಮ ಇಂಚ ಕೇಂಡ 100 ಸಲ ಚಂಡಿಕಾ ಚಂಡಿ ಸಪ್ತಶತಿನ ಪಾರಾಯಣ ಮಲ್ತದ ಐಟ ಹವಿಸ್ಸು ಕೊರಿಯರಂದಾಂಡ ಅವು ಶತಚಂಡಿಕಾ ಹೋಮ. 1000 ಸಲ ಸಪ್ತಶತಿನ ಪಾರಾಯಣ ಮಲ್ತದ ದೇವಿಗೆ ಹವಿಸ್ಸನ್ನು ಕೊರಿಯರಂದಾಂಡ ದಶಾಂಶಡು ಕೊರಿಯರಂದಾಂಡ ಅವು ಸಹಸ್ರ ಚಂಡಿಕಾ ಹೋಮ. ಆಂಡ ಇನಿ ನಾರಾವಿಡು ನಡೆದಿಂದ ಅದಕ್ಕೆ ಏನಂದ 4000 ಇಲ್ಲಡೆ ಸಪ್ತಶತಿತ ಆ ಸರ್ವಮಂಗಳ ಮಂಗಲ್ಯ ಬನ್ಪುನಚಿದ್ದ ಸ್ತೋತ್ರದ ಪಠನೆ ಅದನ್ನೇ ಮೂಲಾಯಿನಂಚಿದ್ ನಾವು ಚತುಸ್ಸಹಸ್ರ ಚಂಡಿಕಾ ಹೋಮ 4000 ಚಂಡಿಕಾ ಹೋಮ ಮಲ್ದಿನ ಕೀರ್ತಿ ಉಂಡು ನಮಕ್. ಪ್ರತಿ ಇಲ್ಲಡು ಕುಂಕುಮನು ದೀದು ದೇವರನ ಚಿತ್ರದ ಎದುರು ದೀದು ಎಂಗಲ್ನ ಅಪ್ಪೇಡ್ಲು ಅಲ್ಪ ಪ್ರಾರ್ಥನೆ ಮಲ್ತದೆ ಆ ಕುಂಕುಮನು ಕನತದ ಒಪ್ಪಿಯಾದರೆ ಆ ಅಪ್ಪೆಗೆ ಅರ್ಪಣೆ ಮಲ್ದಿರಿ. ಅಂಚಿತನ ಒಂಜಿ ಬಾರಿ ಮಲ್ಲ ಕಾರ್ಯ ಈ ಮನ್ನಡಾಂಡೆ ಯಾನು ಸೂರ್ಯನಾರಾಯಣ ದೇವರನ ಬಗ್ಗೆ ಪಾತೆರಡು ಯಾಕಡೆ ಬರ್ನಾಗ ಅಶೋಕಣ್ಣ ದಿಕ್ಕೇರು ನಮ್ಮನ ಏತು ತುಳುನಾಡದ ಸಿರಿ ಆಲಡಲನ ಮಾತಾ ಕಡೆಟ ಸಿರಿಕುಮಾರರ್ನ ಆಲಡಗಡೆ ದರಿಪೊಡುಂದಾಂಡ ನಾರಾಯಣ ದೇವರೇ ನಾರಾಯಣ ದೇವರೇ ಅಂದು ಅಲ್ಪ ಪನ್ಪುನವೇ ನಮಗೇನುವ ಕೇಣಂದಾಂಡ ಇಡೀ ತುಳುನಾಡದಗಲ್ನ ಆರಾಧನೆದ ದೇವರಿಯರು ಕೇಣಂದಾಂಡ ಸೂರ್ಯನಾರಾಯಣ ದೇವರು. ಎಂಗಲ್ನ ಇಲ್ಲದ ಬರಿಟಿ ಏರ ಒಂಜಿ ಸಮಾಜದ ಒಂಜಿ ಅಪ್ಪೆ ಅರೆಗೆ ಶಿಕ್ಷಣ ಇಜ್ಜಿ, ಅರೆಗೆ ಸಮಾಜದ ಬಗ್ಗೆ ಗೊತ್ತುಜ್ಜಿ, ಧಾರ್ಮಿಕ ವಿಚಾರಗಳು ಗೊತ್ತುಜ್ಜಿ. ಆಂಡ ದಿನಲ ಕಾಂಡಲಗದು ಆರ್ನ ದಿನಚರಿ ಎಂಚ ಆರಂಭ ಕೇಂದ್ರ ಒಂಜಿ ಕಡ್ಡೆಡು ನೀರು ಕನತೆರು ತುಳಸಿಗೆ ಮೈತೆರು ತುಳಸಿದ ಒಂಚೂರು ಮಣ್ಣನ್ನು ಆರ್ನ ಮುಂಡುಗುತಿ ಒಂಡೆರು ಒಂಜಿ ಎಸಲ್ನ ತರಕದಿ ಒಂದು ನಾರಾಯಣ ದೇವರನ್ನು ಸ್ತುತಿ ಮಲ್ತೇರು. ಅರೆಗೆ ನಾರಾಯಣ ಬಣ್ಣದಾಂಡ ಸೂರ್ಯನಾರಾಯಣ ದೇವರ ಬಣ್ಣದಾಂಡ ಸೂರ್ಯ ಬಣ್ಣದಾಂಡ ಒಂಜಿ ಹೀಲಿಯಂದ ಗೋಳತ್ತು ಅದನ್ನ ತೇಜೋಮಯ ಲೋಹಗೋಳ ಭಾಸ್ಕರ ಹೇ ದಿನಮಣಿ ಅವರೇ ಗೊತ್ತುಜಿ. ಸಂಧ್ಯಾ ವಂದನೆ ದಾಯಕ ಮಲ್ಪೇರೇ ಗೊತ್ತುಜಿ. ಆಂಡ ಪರಂಪರೆ ನಮ್ಮನ ಹಿರಿಯರ್ನಗುಲು ಸೂರ್ಯನ ಆರಾಧನೆ ಮಲ್ತೊಂದು ಬತ್ತೀರಿ. ಅಂಚಿತನ ಆ ಸೂರ್ಯನ ಹಿರಣ್ಯ ಗರ್ಭ ಅಂದು ವರ್ಣನೆ ಮಲ್ತೇರಿ. ಆ ಸೂರ್ಯನ ಸ್ವರೂಪಡು ತೂತ ಆರಾಧನೆ ಆರಂಭ ಮಾಡಿ ಇಡೀ ಜಗತ್ತು ಜೀವ ಜಗತ್ತಿಗೆ ಜೀವ ಚೈತನ್ಯನ ಕೊರ್ಪುನ ಸೂರ್ಯ ಭಗವಂತೆ ಆ ಅಗ್ನಿಯಿಂದ ಆರಾಧನೆ ಮಲ್ತೇರಿ. ಇನಿ ಆ ಅಪ್ಪೆ ಚಂಡಿಕಾ ಪರಮೇಶ್ವರಿನ ಸಪ್ತಶತಿ ಸ್ತುತಿ ಮಲ್ಪನಗ ವನ್ಪುಣದಾದ ವಿದ್ಯುದ್ಧಾಮ ಸಮಪ್ರಭಾ ಮೃಗಪತಿ ಸ್ಕಂದಸ್ಥಿತ ವಿದ್ಯುದ್ಧಾಮ ಸಮಪ್ರಭಾ ಐದು ಪಕ್ಕ ಬಂಡರಿ ತಾಮ್ ಅಗ್ನಿವರ್ಣಾಂಚ ತಪಸಾ ಜ್ವಲಂತಿ ತೂತಲಕ ದೋಜಿ ನಾಲು ಎಂದು ಬಂಡರಿ. ಒಂಜಿ ದೇವಿನ ಸ್ತುತಿ ಮಲ್ಪನಗ ಬಂಡರಿ ಸೂರ್ಯನ ಸ್ವರೂಪಡಲೆನು ತುಯರ್ ಬಂಡರಿ ಬಾಲಾರ್ಕರ ವಿದ್ಯುತಮಿಂದು ಕಿರೀಟಾಂ ತುಂಗ ಕುಚಾಂ ನಯನತ್ರ ಯುಕ್ತಾಂ ಎಂದು ಬಂಡರಿ. ಅಂಚಾದ ತೂತ ಸ್ವರೂಪಡಾಲು ತೋಜುಲಪ್ಪೆ ಅಂದು. ಯಾಪ ಋಗ್ವೇದದ ಬಗ್ಗೆ ಸಹೋದರಿ ಹಾರಿಕಾ ಮಂಜುನಾಥ್ ಪಂಡ್ಯರೈತ ಹತ್ತನೇ ಮಂಡಲಡಿ ಸುರೂತ ಸಲ ಒಂಜಿ ಆ ಪರಬ್ರಹ್ಮ ತತ್ವನು ಅಪ್ಪನ ರೂಪಡು ತುಯಿನಿಯರಿಗೆ ಎಣ್ದಾಂಡ ಅವೇನು ವಾಘಾಂಬ್ರಣಿ ಸೂಕ್ತ ಅಂದು ಒಂದ್ ಅಂಬ್ರಣ ಋಷಿನ ಮಗಲು ಅಲ್ಪಾಡ್ದು ಈ ದೇವರನ ಅಪ್ಪನ ಸ್ವರೂಪದ ಆರಾಧನೆ ಮಲ್ಪುನ ಚಿನ್ನ ಪರಂಪರೆ ನಮ್ಮ ಬತ್ತನು. ಅಪ್ಪನ ಸ್ವರೂಪಡು ದಾಯಕದು ಏರು ನಮ್ಮ ಹಲ್ಲಿದ ಜನಕರು ಮೂಲಲ್ಲ ಅಪ್ಪನ ಮಮಕಾರದಾದ ಅಂದು ನಮಗೆ ಗೊತ್ತುಂಡು. ಓಲಾಂಡ ಒಂಜಿ ಎಡ್ಡೆ ಕಾರ್ಯಕ್ರಮ ಆಪುಂಡು, ಎಡ್ಡೆ ಲೇಸು ಕಟ್ಟ ಒಂದು ಅಂಡ ಅವಳು ಇರೆಕ್ ಬಾಡಿ ನೆಂಚಿನ ಬೇತಮಾದ ವಸ್ತುಗಳನ್ನು ತಿಂಡಲು ಅಂಡಲ ಅವಳು ಬಾಡಿ ನೆಂಚಿನ ಭಕ್ಷಗು ಕೈ ಕೊರ್ಪಲ ತಿಂದಾಂಡ ಒಂಜಿ ಟೂವಾಲು ಕೊಡ್ದಾಯಿಟ್ಟು ಕಟೊಂದು ಬೋದು ಜೋಕುಲೆ ಕೊರ್ಪು ನಂಚಿನ ಪರಂಪರೆ ನಮ್ಮನ ಅಪ್ಪ ಆಡ್ಲೆ. ನಾನು ಆಲು ಬಂಜಿಗಿಚ್ಚಿಂದಾಂಡಲ ಜೋಕುಲೇ ಪಾಡ್ದೆ ಮಗ ಎಂಕಿ ನೀ ಬಡ ವಿಜ್ಜಿ ಬಂದು ನೀರು ಬರ್ದು ಜಪ್ಪು ನಂಚಿನ ಅಪ್ಪ ಆಡ್ಲು ಏತೋ ಜನ ಉಲ್ಲೇರಿ. ಆಗಲ್ನ ಬೀಡಿದ ಸೂಪುದಡಿಟ್ಟು ದೀನಂಚಿನ 10 ರೂಪಾಯಿದ ನೋಟುಡು ಇಡೀ ವರ್ಷದ ಶಿಕ್ಷಣ ಮಲ್ದಿನಂಚಿನ ಯಥ ಜೋಕುಲು ಕಣನೆ ಪರ್ದು ಓಲ ರಸ್ತೆ ಬರಿದ ಬರಿಟ್ಟು ಬೂರಿ ಎಂದಾಂಡ ಆಯನ ಕನತದೆ ಆಯಗೊಂಜಿ ಪೊಡ್ತು ನುಪ್ಪು ಪಾಡ್ದೆ ಇಡೀ ಇಲ್ಲದ ಕೆಲಸವನ್ನು ಮಲ್ತೊಂದು ಪೋಯಿನ ಚಿನ್ನ ಎತೋ ಅಪ್ಪಾಡ್ಲು ನಮ್ಮನ ಸಮಾಜ ಉಡುಲ್ಲೇರಿ. ಒಂಜಿ ನಾಯಿದ ಕುಕುರು, ಒಂಜಿ ನಾಯಿ, ಒಂಜಿ ಬಗ್ಗಿ ನಾಯಿ ನಮ್ಮನೆ ಇಲ್ಲಾಡ್ದಾಂಕದ ನಂಚಿತ್ನ ಒಂಜಿ ನಾಯಿ ಕಿಂಜಿದೀ ನಂಚಿತ್ನ ಪೊರ್ತು ನಿಮಿನಿ ಐತ ಕೈತಲ ಬಾಯರ್ದಂಡ ನಿಗಲ ನಾಲಿಗೆ ಬಾಯಿ ಗುರು ದಯಗೆಂಡ ಆ ಕಿಂಜಿದ ಬಗ್ಗೆ ಆತ ಪ್ರೀತಿ ಐಕ್. ಏರ್ನೊಟ್ಟುಗಳ it compromise, no compromise. ಅಂಚಾದ ಜೋಕುಲೆನು ಅಪ್ಪೆ ಎಂಚ ತೂಪಲು ಬನ್ಪುನವೆ ನಮ್ಮನ ಹಿರಿಯರ್ನಗುಲು ತೀಯರ್. ಅಂಚಾದ ದೇವತಾ ಶಕ್ತಿಲನೆ ಅಪ್ಪನ ರೂಪುಡು ಆರಾಧನೆ ಮಲ್ಪುನ ಚಿತ್ನ ಮಾತೃ ಆರಾಧನಾ ಪರಂಪರೆ ನಮ್ಮಡ ಪುಟ್ಟುನು. ಆ ಅಪ್ಪೆನು ಅನೇಕ ರೀತಿಯಲ್ಲಿ ವರ್ಣನೆ ಮಲ್ತಾರೆ. ಆ ಅಪ್ಪೆನು ಶಕ್ತಿದ ರೂಪುಡು ಏರಿ ಅವನ್ ಬಂದ್ಬೇರೆ ಆಲ್ ಅಪ್ಪೆ ನಮಕ್ ಪೂತ ಬಿತ್ತಿಲಂದುಲಂದು ಆಂಡ ಆಲ್ ಲಕದುಂತಿಯಲುಂದಾಂಡ ಅವೇ ಪೂತ ಬಿತ್ತಿಲಿಡು ತೂತಲಕ ಅರ್ಲುಂತೋಲು ಬಂಡೆರಿ. ಅಂಚಾದ ಬಂಡೆರಿ ಶಂಖಂ ಚಕ್ರಂ ಗದಂ ಶಕ್ತಿಂ ಹಲಂ ಚ ಮುಸಲಾಯುಧಂ ಕೇಟಕಂ ತೋಮರಂ ಚೈವ ಪರಶುಂ ಪಾಶಮೇವ ಚ ಕುಂಥಾಯುಧಂ ತ್ರಿಶೂಲಂ ಚ ಸಾರಂಗಮಾಯುಧಂ ಉತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತಾನಾಂ ಅಭಯಾಯ ಚ. ದೈತ್ಯರನ ನಾಶಗೂ ಬೋಡಾದೆ ಭಕ್ತರನ ರಕ್ಷಣೆಗೆ ಬೋಡಾದೆ ಆ ಅಪ್ಪನ ಸ್ತುತಿ ಮಲ್ತೆರಿ. ಸಾವಿರದ ವರ್ಮನುತ್ತ ಅಜ್ಪತ್ತೈನಡಿ ಪಾಕಿಸ್ತಾನದಗಲು ರಾಜಸ್ಥಾನದ ಮಿತ್ತು ದಾಳಿ ಮಲ್ತೇರಿ.
ಅಂಬಾಲ ಪೋರ್ಟದ ಮಿತ್ತು ದಾಳಿ ಆಂಡು, ಮಸ್ತ್ ಕಡೆಗೆ ದಾಳಿ ಆಂಡು. ಆ ಮರುಭೂಮಿದ ಮಧ್ಯೋಡು ನಮ್ಮನ ಸೈನಿಕರ್ನಗುಲು ಕಾವಲು ಕಾತೊಂದಿತ್ತೇರೆ. ಅಗಲಿಗೆ ಮಿತ್ತಿಡ್ದು ವಿಮಾನಡು ಬತ್ತದು ಬಾಂಬು ಬೂರೊಂದುಂಡು. ರಕ್ಷಣೆಗೆ ಒಡೆಬೋಡು ಮನ್ನಗ ಒಲ್ಲ ಜಾಗದೊಂಜಿ ಅಲ್ಪೊಂಜಿ ಬರಿಟೊಂಜಿ ಎಲ್ಲಿಯ ಗುಡಿ ಇತ್ತನಿಗೆ ದೇವಿನ ಅವಿನ ತಾನೋಟು ಮಾತಾ ಮಂದಿರಂದು ಬಂದ್ಬೇರು. ಆ ಗುಡಿತ ಬರಿಗೆ ಬದುಂತೀರಿ. ನಿಗಳಿಗೆ ಆಶ್ಚರ್ಯ ಅವು 3000 ಬಾಂಬ್ ಬಾಂಡು ಪಾಕಿಸ್ತಾನ 3000 ಬಾಂಬ್ ಐಟು 350 ಬಾಂಬ್ ಒಡೆ ಬೂಡ್ದು ಕೇಳಿದಂಡ ಆ ದೇವಸ್ಥಾನದ ಆವರಣಕ್ಕೂ ಬೂಡ್ದು ಒಂಜೇ ಒಂಜಿ ಬಾಂಬುಲ ಉಪ್ಪುಡದಜಿ. ಇನಿಕ್ಕಿಲ ತಾನೋಟು ಮಾತಾ ಮಂದಿರಕ್ಕೆ ಪೋಯಿರ್ನಾಂಡ ಆ ಮಾತಾ ಬಾಂಬುలను ಪ್ರದರ್ಶನ ದೀತೇರಿ. ಅವು ಅಪ್ಪ ದುರ್ಗಾ ಪರಮೇಶ್ವರನ ತಾಕತ್ತು. ಅಂಚಾದ ಈ ಸಮಾಜಗೂ ಏರ ಪೊಲೀಸ್ ತಗಲಿಡಿದ ರಕ್ಷಣೆ ಒಂದುಂಡು, ಮಿಲಿಟರಿ ತಗಲಿಡಿದ ರಕ್ಷಣೆ ಒಂದುಂಡು, ರಾಜಕೀಯ ವ್ಯಕ್ತಿ ಹಿಡಿದ ರಕ್ಷಣೆ ಬಂದಂಡ ಅವು ತಪ್ಪು. ಈ ಸಮಾಜಕ್ಕೆ ರಕ್ಷಣೆ ಏರಿಕೆ ಅಂಡ ನಮ್ಮ ಆರಾಧನೆ ಮಲ್ಪುನಂಚಿತ್ನ ಆ ಸತ್ಯರು, ನಮ್ಮ ಆರಾಧನೆ ಮಲ್ಪುನಂಚಿತ್ನ ದೈವ ದೇವರ್ನಗಲು. ಇನ್ನು ಈತ ಮಲ್ಲ ಸಬೆಟ್ಟು ವಾ ಭದ್ರತೆ ಉಂಡು. ಏರಾಂಡಲ ಶತ್ರುలు ಮನಸ್ಸು ಮಲ್ತಿರಂದಾಂಡ ಮೂಲಂಜಿ ಮಲ್ಲ ಬಾಂಬು ಸ್ಫೋಟ ಮಲ್ಪೊಲಿ. ಆಂಡ ಅಂಚಿತನ ಕೆಲಸ ಈ ಭಾರತಡು ಯಾಪೋಗಲ ನಡೆದಜಿದಾಯಕ ಅಂಡ ನಮ್ಮನ್ನು ಒಬ್ಬ ಒಂಜಿ ಅಗೋಚರವಾಯಿನ ಶಕ್ತಿ ನಮ್ಮನ್ನು ಕಾತೊಂದುಂಡು. ಆ ಪ್ರಯತ್ನಗೂ ಅಂಚಿತನ ಒಂಜಿ ಆರಾಧನಾ ಪರಂಪರೆಗೆ ನಮ್ಮ ಮಾತ ನಮ್ಮನ ಕಿರಿಬಾರಿ ನಮ್ಮನ ಕಿರಿಯ ಜೋಕುಲಿನ ಸೇರ್ಪವನಂಚಿತನ ಒಂಜಿ ಅನಿವಾರ್ಯತೆ ಉಂಡು. ವರ ಸಂತ ಏಕನಾಥರು ಗುಡಿಟ್ಟು ಕುಲೊಂದಿತ್ತರಿಗೆ ದೇವಸ್ಥಾನದ ಬಿದಾಡಿ ಸಂತ ಏಕನಾಥರು ಏರವರಿ ನಮ್ಮಲಕ್ಕಂದ್ರೆ ಹುಡುಗಿ ಬತ್ತೆಗೆ ಬತ್ತದ ಕೇಂಡೆಗೆ ಸಂತ ಏಕನಾಥರ ಕೇಂಡೆಗೆ ಎರಡು ಒಂಜಿ ಪ್ರಶ್ನೆಗೆ ಅನ್ನತ್ತು ದಾದ ಮಾರ ದಾಲಜ್ಜಿ ಇರು ತೂವರ ಮತ ಪಿದಾಡು ಬಾರಿ ಪೊರ್ಲುಲ್ಲಾರು, ಬಾರಿ ಪವಿತ್ರವಾದ ತೋಜುವಾರು, ಎಡ್ಡೆ ನಾಮ ಪಾಡೊಂದರು, ಎಡ್ಡೆ ಕಾವಿ ಕುಂಟು ಮತ ಪಾಡೊಂದರು, ಕಂಟೆಲಡು ಮತ ಜಪಸರ ಮತ ಬಾರಿ ತೋಜೊಂದುಂಡು. ಈರ್ ಬಾರಿ ಪಿದಾಡು ತೂನಗ ಬಾರಿ ಪವಿತ್ರತೆ ತೋಜು ನೀರು ಕೊಂಚ ಕೈ ಮುಗಿಗ ಅಂದ ಆಪುಂಡು. ಆಂಡ ಉಲೈಡ್ಲ ಈರ್ನ ಈತೆ ಉಂಡ ಇರು ಉಲೈಡ್ಲ ಈತೆ ಸರಿ ಉಲ್ಲಾರ ಇರು ಇರಿಗೆ ಏರ್ಲಂಜ ಎಡ್ಡೆ ಪೊಣ್ಣು ಪೊಡಿಂಜವನಗಲು ಮತ ದೇವಸ್ಥಾನ ಬರ್ನಗ ಈರ್ನ ಮನಸ್ಸಿದಾಲ ಕೆಟ್ಟ ಆಲೋಚನೆలు ಬರ್ಪು ಜನ, ಏರ ದುಡ್ಡುದಾಗಲು ಬರ್ನಗ ಇರಗದಾಲ ಬೊಡ್ಚ ಒಂದು ಯೋಚನೆలు ಬರ್ಪು ಜನ ಪಂದು ಕೇಂಡೆಗೆ ಜವನೆ ಏಕನಾಥರಿಗೆ ಅನಿಸಣ್ಣ ಒಮ್ಮೆ ಕೊಂಜಿ ಉತ್ತರ ಕೊರಡು ಒಂದು ಆರು ಬಂಡರಿಗೆ ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊರ್ಪೆ. ಆಂಡ ಐಡ್ದು ಮೆಂಗೊಂಜಿ ನಿಕ್ಕು ದಾದನ ಒಂಜಿ ಪನೊಡೊಂದು ದೇವರನ ಪ್ರೇರಣೆ ಆವೊಂದುಂಡು, ಅವೇನು ಪಂದು ಬೊಕ್ಕ ನಿನ್ನ ಪ್ರಶ್ನೆಗೆ ಉತ್ತರ ಕೊರ್ಪೆ ಅಂಡರಿಗೆ. ಐಕ್ ಆ ಹುಡುಗಿ ಬಂಡೆಗೆ ದಾದ ದೇವರನ ಪ್ರೇರಣೆ ಒಂದೊಂದು ಪನ್ಲೆ ಬಂಡೆಗೆ ಐಕ್ ಬಂಡೆಗೆ ಒಂದು ಇನಿ ಬುಧವಾರತ್ತ ಬರ್ಪಿನ ಬುಧವಾರಗೆ ಸೈ ಪಂಡರಿಗೆ ಬರ್ಪಿನ ಬುಧವಾರ ಸೈಪ ಒಂಜೇ ವಾರ ನಿಕ್ಕ ಆಯ್ಸ ಆ ಬೊಕ್ಕ ಎಕಡಿನ ಪ್ರಶ್ನೆಗೆ ಎಂಡ ಗೆಂಡರಿಗೆ. ಉಂಬೆ ಹುಡುಗಿ ಕುಲ್ದಿನ ಹುಲೆ ಸಾಧಾರಣ ಮರ ಕಟ್ಟಿ ಗೋಡೆ ಕೈ ಕೊರೊಂದು ಲಕ್ಕಿಗೆ ಮೆಲ್ಲ ನಡಪರ ಒಂದು ಜಿ ಮೆಲ್ಲ ಪತ್ತೊಂದು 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 ಅಕರ ಬೈಗೆ ಪೋಯಿನ ಇಲ್ಲ ಬೋದು ಇಲ್ಲ ಪೋಯಿನೇ ಅಲ್ಪ ಜತ್ತೆ ಜತ್ತಿನೇ ಬೊಕ್ಕ ಬರ್ಪಿನ ಬುಧಾರ ಗಾನಗ ಮತ್ತ ಊರ್ದಾಗಲು ಮತ್ತ ಸೇರಿಯರು ಮತ್ತ ಗುಸು ಗುಸು ಸುದ್ದಿ ಆದನು ಏಕನಾಥೇರು ಬಂದೇರು ಒಂಜೇ ವಾರ ಎಲ್ಲ ಬರ್ಪಿಸು ಅಂಚಿಡು ಕಾಟ ಗುರ್ರ ತಯಾರ ಒಂದು ಮತ್ತೆ ಜನ ಸೇರ್ದೇರು ಮತ್ತೆ ಬುಲ್ತಂದುಲ್ಲೇರಿಗೆ. ಬರ್ಪಿನ ಬುಧವಾರ ಏಕನಾಥರ ఆయన ಇಲ್ಲಾಗ ಬೋಯರಿಗೆ ಜೌದಿನ ಅವಲುಲ್ಲೆ ಬಂಜಿಗೆ ನುಪ್ಪು ದಿನಂದೆ ಒಂಜಿ ವಾರ ಆಯಡ ಬತ್ತು ಕೇಂಡರಿಗೆ ಅಂದ ಮಾರಾಯ ಕರಿನ ಒಂಜಿ ವಾರದಿಂಚಿ ನಿಕ್ಕದಾಲ ಮನಸ್ಸಿನ ಕೆಟ್ಟ ಆಲೋಚನೆಲು ದಾಲ ಬತ್ತಾನ ಆಗೇಂಡರಿಗೆ. ನಿನ್ನ ಮನಸ್ಸಿಡದಾಲ ಕೆಟ್ಟ ಆಲೋಚನೆ ಬೈದನ, ದುಡ್ಡು ಮಲ್ಪೊಡು ಆಸ್ತಿ ಮಲ್ಪೊಡು ಒಂದು ದಾಲ ಆಲೋಚನೆ ನಿನ್ನ ಮನಸ್ಸು ಬೈದನ. ಆಯ್ ಬಂಡೆಗೆ ದಾಲ ಇಜ್ಜಿ ಬೈದು ದಾಲ ಬೈದು ಜಿಂಡೆಗೆ ನಮಾರಯ ನಿಕ್ ಖಾಲಿ ಸಾವುದ ಪುದರ್ಬನಿ ಕೂಡ್ಲೆ ಈತು ಬೋಡಿಗೆಂಡು ಎಂಕುಲು ಎಂಕುಲ್ನ ಜೀವನಗು ಎಂಕುಲು ಬೊಜ್ಜ ಮಲ್ತು ಉಂದುದು ಎಂಕುಲು ಎಂಕುಲು ವಿರಜಾ ಹೋಮ ಮಲ್ತದ ಎಂಕುಲು ಸನ್ಯಾಸಿ ಆದಿನಗುಲು ಅಂಚಾದಿ ಎಂಕುಲಿಗೆ ಕಾಮ ಕ್ರೋಧ ಭಯ ಒಂದು ಓಲ ಇಜ್ಜಿ. ಎಂಕುಲು ಸಾವನು ದಾಟದು ಭಗವಂತನ ಕಡೆಗೆ ಪೋಡು ಪಿದಡ್ನಗುಲು ನಿಕ್ಕು ಖಾಲಿ ಒಂದೇನು ಪನರ ಬೋಡಾದ ಈ ಮನಸ್ಸಿಗೆ ನಿಕ್ಕೊಂದು ಮುಟ್ಟಾರ ಬೋಡಾದೆ ಅನ್ನೊಂಜಿ ಸುಳ್ಳು ಬಂಡೆ ನಿಕ್ಕು ಲಗದುಂದು ನಿಕ್ಕು ದಾಲಾಪ ಜೆಂಡರಿಗೆ. ಆಂಡ ಈ ಸಂತ ಏಕನಾಥರ್ನಂಚಿನ ಮನಸ್ಥಿತಿದ ಮಠಾಧೀಶರ್ನಗುಲು ಸ್ವಾಮಿನಗುಲು ಸಂತೇರ್ನಗುಲು ಇನಿತ ಸಮಾಜಡು ಏತುಲ್ಲೇರಿಂದ ಅನ್ಕೇನೋಡು ದಾಯಗೇಣದಂಡ ಇನಿ ಬಾರಿ ಮಲ್ಲ ಒಂಜಿ ಸಮಸ್ಯೆ ದಾಯಗೇಣದಂಡ ನಮನ ಈ ಸಮಾಜನು ತುಂಬು ಕೊನಪುನಂಚಿನ ಮಾಮಲ್ಲ ಜವಾಬ್ದಾರಿ ನಮನ ಆ ಮಠಾಧೀಶರ್ನಗಲಿಗೆ ಆ ಸಾಧು ಸಂತ ಸಮಾಜಗುಂಡು. ಯಾಕಂದ್ರೆ ಶಶಿಣೆ ಬಾರಿ ಪೊರ್ಲುಡು ಬಂಡಿರ ದಾದ ಕೇಣದಂಡ ಹಾರಿಕಾ ಮಂಜುನಾಥನಂಚಿತ್ತ ಒಂಜಿ ನೂದು ಜೋಕುಲು ನಮನ ಪ್ರತಿ ಗ್ರಾಮಡು ದೇವಸ್ಥಾನಡು ವಾರಗೊಂಜಾಂಡಲ ಒಂಜಿ ಗಂಟೆದ ಕಾಲ ನಮ್ಮನ್ನು ಜೋಕುಲಿಗೆ ಪಾಠ ಮಲ್ಪುನಂಚಿನ ಸ್ಥಿತಿ ಬರಡು. ಅದಗ ನಮನ ಸಮಾಜ ಲಗದುಂತುಂಡು. ವಾರಗು ಒಂಜಿ ದಿನ ಅಂಡಲ ಅಂಚಿತ್ತನ ಒಂಜಿ ಪೊಣ್ಣು ಮಗಲ್ ಬತ್ತದೆ ನಮನ ದೇವಸ್ಥಾನದ ಜಗಲಿಡು ಧರ್ಮ ಶಿಕ್ಷಣ ಕೊರ್ಪುನಂಚಿನ ವ್ಯವಸ್ಥೆ ಅವಡು ಒಂದು ಅವು ಆಯ್ಜಿಂದಾಂಡ ಈ ಸಮಾಜ ಲಕ್ಕದಂತವರು ಸಾಧ್ಯ ಇಜ್ಜಿ. ನಮ್ಮ ರಾಜಕಾರಣದ ಮಿತ್ತು ಜಾಸ್ತಿ ಇನಿ ಅವಲಂಬಿತ ಆತ. ಕಿಶೋರಣ್ಣ ಇಲ್ಲೇರ ಬೇಜಾರ್ ಮಲ್ತೊಂಡ್ರೆ ಬಲ್ಲಿ ಆರ್ ಬಾಬಾ ಆರೆಂಗ್ ಮಲ್ಪಡ ಮಸ್ತ್ ಬೇಲೆ ಲಾಂಡ ಬಂದ್ಬೇರಿ ಇನ್ನು ಮೂಜರ ಗಂಟೆ ಆಪುಂಡು ಕಾರ್ಯಕ್ರಮ ಮುಗಿತಿಲ್ಲ ಬೋನಗ. ಇನಿ ಪ್ರತಿ ಒಂಜಿ ರಾಜಕಾರಣಿ ಪರಿಸ್ಥಿತಿ ಇಂಚನೆ ದಾಯಕೆಂಡ ಈ ಸಮಾಜಕ್ಕೊಂಜಿ ಶೌಚಾಲಯ ಉದ್ಘಾಟನೆ ಮಲ್ಪೊಡ್ಡಲ ಒರಿ ಪೊಲಿಟಿಷಿಯನ್ ಬೋರ್ಡು, ದೇವಸ್ಥಾನದ ಬ್ರಹ್ಮ ಕಲಶಗಳ ಪೊಲಿಟಿಷಿಯನ್ ಬೋರ್ಡು, ಶಾಲೆಗಳ ಪೊಲಿಟಿಷಿಯನ್ ಬೋರ್ಡು, ಪ್ರತಿ ಒಂಜಿಗಳ ರಾಜಕಾರಣಿಗಳು ಬರೋಡು ನಮ್ಮ ಅಪೇಕ್ಷೆ ಮಲ್ಪುವ. ದಾಯಕೆಂಡ ಇಡೀ ಸಮಾಜನು ರಾಜಕಾರಣಿಲೇ ಬದಲು ಮಲ್ಪೇರು ಬಂದ್ಪು ನಚ್ಚಿದ ಭ್ರಮೆಟಿ ಸಮಾಜ ಬದುಕೊಂದುಂಡು. ಸಮಾಜದ ಬದಲಾವಣೆ ರಾಜಕಾರಣ ಸಮಾಜದ ಬದಲಾವಣೆ ಆಪುನು ಹಿಂದೂ ಸಂಘಟನೆ. ಆ ಹಿಂದೂ ಸಂಘಟನೆ ಸುರುಕು ಮಲ್ತಂದಾಂಡ ನಮ್ಮ ಸಮಾಜ ಆಟೋಮೆಟಿಕ್ ಆದ ಬದಲಾವಣೆ ಆಪುನು. ಛತ್ರಪತಿ ಶಿವಾಜಿ ಮಹಾರಾಜರ ಕೇಂದ್ರರಿಗೆ ಈ ರಾಜ್ಯವನ್ನು ಕಟ್ಟಿದ ನೀರು ದಾಯಗನಕ್ಕೆ ಶಿವರಾಜ್ಯ ಅಂದು ಪುದರದಿದ್ದರೆ ಸ್ವರಾಜ್ಯ ಬಂದು ಪುದರ ದಾಯಕ ದೀತರಿಗೆ ಎನ್ನ ಗಾರ್ವನ್ ಪೆರಿಗೆ ಈ ರಾಜ್ಯದ ಪ್ರತಿ ವರಿಯಾಗಲ ಅನಿಸೋಡು ಎನ್ನ ರಾಜ್ಯ ಅಂದು ಎನ್ನ ವರಿಯನ ಜವಾಬ್ದಾರಿ ಅತ್ತೆ ಎಲ್ಲ ಯಾನ ಸೈತಿ ಒಕ್ಕಲ ಈ ರಾಜ್ಯ ಒರಿಯೋಡುಂದಾಂಡ ಈ ರಾಜ್ಯದ ಪ್ರತಿ ವರಿ ಪ್ರಜಲ ಹಿಂದೂ ಸಮಾಜಕ್ಕೂ ಬೋಡಾದ ಬೇಲೆ ಮಲ್ಪೊಡುಂದಾಂಡ ಆ ಪ್ರತಿ ವರಿಯಾಗಲ ಏನ ಕರ್ತವ್ಯದಾದ ಅಂದು ಗೊತ್ತು ಬೋಡು ಐಕು ಬೋಡಾದ ನಿಕ್ಕ ಸ್ವರಾಜ್ಯ ಅಂದು ಪುದರ್ದೀತೆ ಅಂದು ಬಂಡಿರಿಗೆ. ಅರನೆ ಪಟ್ಟಾಭಿಷೇಕ ಮಲ್ಪುನಗ 32 ಮಣಬಾರದ ಚಿನ್ನದ ಸಿಂಹಾಸನಡು ಕುಲದ ಬನ್ಪೆರಿಗಾರೆ ಒಂದು 32,000 ಮಾವಳ ಪೋರರ್ನಗಳ ಪ್ರತೀಕವಾದ ಒಂದೇನು ಕಡ್ದಿನಿ ದಾಯಕೇಣ ವರಿ ಸಿಂಹ ವರಿ ಶಿವಾಜಿನಿ ಸಿಂಹಾರೋಹಣ ಮಲ್ತು ನಿಪ್ಪುನತ್ತೆ ಇಡೀ ರಾಜ್ಯದ ಪ್ರಜೆಗಳ ಸಿಂಹಾರೋಹಣ ಒಂದುಂಡು. ಅಂಚಿತನ ಒಂಜಿ ಮನೋಭಾವನ ಮಾಡ ಬರೋಡುಂದಾಂಡ ಅಂಚಿತನ ಒಂಜಿ ಪ್ರಜಾಪ್ರಭುತ್ವದ ಆ ಭಾವನೆಯನ್ನು ನಮ್ಮ ಒರಿಯೊಡುಂದಾಂಡ ಇನಿ ನಮ್ಮ ಒಂದೇನು ಮಲ್ಪೊಡು. ಇನಿ ಬರ್ನಗೆ ಕಡೊಂಜಿ ಸುದ್ದಿಗೇಂಡ ನಮನ ಉಡುಪಿ ಜಿಲ್ಲೆದ ಒಬ್ಬ ಒಂಜಿ ಪೊಣ್ಣು ಮಗಲ್ನ ಬಗ್ಗೆ ಒಂಜಿ ಆತ ಅಶ್ಲೀಲವಾಯಿನಂಚಿನ ಸಂದೇಶಲು ಚಿತ್ರಗಳು ಮಾತ ವಾಟ್ಸಪ್ ಮಾತ ಬರೊಂದಿಲ್ಲ. ವಿಚಾರದಾದ ಕೇಳಿದ ನಮ್ಮನ ಪೊಣ್ಣು ಪೊಣ್ಣು ಮತ ಪೊಣ್ಣು ಪೊಣ್ಣು ವಾ ದಿಕ್ಕದ ಕಡೆಗೆ ಪೋಂದುಲ್ಲೇರು ಮನ್ಪುನ ಒಂಜಿ ಬಾರಿ ಬೇಜಾರದ ಸಂಗತಿ, ಬಾರಿ ಬೇಜಾರ. ಸಂಸ್ಕಾರದ ಕೊರತನ, ಅಪ್ಪೆಮ್ಮನ ಬೇಜವಾಬ್ದಾರಿಯ ಒವ್ವೊಂದು ಗೊತ್ತುಜ್ಜಿ. ಇನಿ ಒಂದು ಸಂಗತಿ ಎತೋ ಕಡೆಟ್ ಸುಸೈಡ್ ಲಾಪ ನಮಕ್ ದಾದ ಕಾರಣ ಅಂದು ಗೊತ್ತಿಪ್ಪುಜಿ. ಮಾನಸಿಕ ಖಿನ್ನತೆ, ಜೀವನದಲ್ಲಿ ಜಿಗುಪ್ಸೆ, ಆತ್ಮಹತ್ಯೆ. ಆಂಡ ಪಿರವುಡು ಪೋದು ತುಣುಂದಾಂಡ ಆಯ್ತ ಗುಟ್ಟುಲು ಬೇತೆಪ್ಪು. ಏರ ಒಂಜಿ ಪರಿಚಯ ಆಪುಣು, ದಾದನ ಒಂಜಿ ಆತ ಫ್ರೆಂಡ್ಶಿಪ್ ಆಪುಣು, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪರಿಚಯ ಅಗಲ್ನ ಆ ಪ್ರಾಯ ಸಹಜವಾಯಿನಂಚಿನ ತಪ್ಪುಡು ಒಂಜಿ ಆತ ಸಂದೇಶలు ನಾಯಕ ಕಡಬಿಡ್ಪೇರು. ಆಯೆ ಅವೇನು ಬತ್ತೊಂದು ಅಲ್ಲೇನು ಬ್ಲಾಕ್ ಮೇಲ್ ಮಲ್ಪೆ ಕಡೆ ಕೈಡ್ದು ಪಿದಾಯ್ ಬರ್ರ ಒಂದು ಎತೋ ಜನ ಜೀವನನೇ ಕಳೆವನ್ನುಂಡು, ಎತೋ ಜನ ಧರ್ಮ ಪರಿವರ್ತನೆ ಮಲ್ತೊಂದು ಇನಿ ನಮ್ಮ ಸಮಾಜದ ದೂರ ಒಂದುಲ್ಲೇರಿ. ಇನಿ ಬೆಂಗಳೂರು ರಡ್ಡು ಮೂಜಿ ಪುಸ್ತಕ ಬಿಡುಗಡೆ, ಆರ್ಷ ವಿದ್ಯಾ ಕೇಂದ್ರದಾಗಲು ಮೂಜಿ ಪುಸ್ತಕ ಬಿಡುಗಡೆ ಮಲ್ತದ ಬಂಡೇರಿ. ಇನಿ ನಮನ ಅನೇಕ ಪೊಣ್ಣುಲು 30,000 ಪೊಣ್ಣುಲೆ ನಿಂಕುಲು ಮಾತೃ ಧರ್ಮಗು ಹಿಂದೂ ಧರ್ಮಗು ಪಿರಕನದ ಆ ಪ್ರತಿ ಒಂಜಿ ಪೊಣ್ಣಡ ಕೇನ್ಯದಾಗ ಎಂಗ್ಲೆ ಗೊತ್ತಾಯಿನ ಕೇಂದ್ರ ಒಂಜಿ ಅಪ್ಪಮ್ಮಡ ಪ್ರೀತಿ ದಿಕ್ಕೊಂದಿಜ್ಜಿ, ರಡ್ಡನೆ ನಮನ ಇಲ್ಲಡು ಸಂಸ್ಕಾರ ದಿಕ್ಕೊಂದಿಜ್ಜಿ. ಆ ಪ್ರೀತಿ ಸಂಸ್ಕಾರ ಮಮತೆನು ಕೊರ್ಪುನಚ್ಚಿನ ಕೆಲಸ ನಮ್ಮ ಮಲ್ಪಡು. ಇಜಿಂದಾಂಡ ಎಂಗುಲು ಮುರಣೆಂಜಿ ಬೆಳಗಾವಿಡ್ದೊಂಜಿ ಪೊಣ್ಣನ್ಲೆ ತೊಂಬತ್ತ ಬೆಳಗಾವಿಡ್ದು ಅಲ್ಪದ ಏರ್ನುಟ್ಟು ಕೊಂಜಿ ಪೋತು. ಇನಿ ಚಂಡಿಕಾ ಹೋಮ, ಇನಿ ಮಾತೃಶಕ್ತಿ, ಇನಿ ಮಲ್ಲ ಮಟ್ಟಡು ಲೆರ ಅಂಚಾದುಂದೇನು ಪನೊಂದುಲ್ಲೆ. ಬೆಳಗಾವಿಡಬಹುದು 21 21 ವರ್ಷ ಆ ಪೊಣ್ಣನೆ ಓಲಾ ಬೊಂಬೈಡಿ ತಿನಚಿನ್ನ ಆಸ್ತಿನ ಮಾರ್ದು ಊರುಡು ಬದ್ದದ ಕುಲ್ಲುದ ಆ ಪೊಣ್ಣಗೆ ಬೋಡು ಬೋಡೈನ ಶಿಕ್ಷಣನು ಕೊರ್ನೆಂಚಿದ್ದ ಅಮ್ಮೆರೆ ಅವಳು ಪತ್ತೆರ್ನ ಎದುರುಡು ಬೋದು ಆ ಪೊಣ್ಣನ ಕಾರಗ ಬೂರಿ ಇರಂದಂಡಲ ಅಲ್ಲಿ ಇಲ್ಲಾಗ ಬರ ತಯಾರಿಜೋಲು. ಎಲ್ಲೆಡೆ ಜೋಕುಲೆಗೆ ಸಂಸ್ಕಾರನು ಕೊರ್ಲೆ, ಎಲ್ಲಿ ಇಪ್ಪುನಗನೆ ಆಗಲೆಗೆ ಕಾರ್ ಬತ್ತುನ ಕಲ್ಪಲೆ. ಇಜಿಂದಾಂಡ ಒಲಂಡ ಪೊಲೀಸ್ ಸ್ಟೇಷನ್ ಬೋದು ನಿಗುಲು ನಿಗುಲ್ನ ಜೋಕುಲ್ನ ಕಾರ್ ಬತ್ತುನ ಅಂಚಿನ ಸ್ಥಿತಿ ನಿರ್ಮಾಣ ವಂಚಾದ ಸುರೂಕು ಜೋಕುಲೆಗೆ ಹಿಂದೂ ಸಂಸ್ಕಾರನು ಕೊರ್ಪುನಂಚಿನ ಪ್ರಯತ್ನ ನಮ್ಮ ಅಪ್ಪಾಡ್ಲು ಮಲ್ಪಲೆ. ಮರಣಂಜಿ PG ನಡಪವನಂಚಿನ ವರಿ ಪನೊಂದುಲ್ಲೇರಿ. ಎನ್ನ PG 43 ಜನ ಉಲ್ಲೇರಿ. 43 ಜನಟೆ 40 ಜನ ಹಿಂದುಲು, 2 ಜನ ಕ್ರಿಶ್ಚಿಯನ್ ಪೊಣ್ಣುಲು, ಒಂಜಿ ಮುಸ್ಲಿಂ. ಆ ಮುಸ್ಲಿಂ ಪೊಣ್ಣು ದಿನಕಾಲನ ನಮಾಜಿನೊಂಡು ಕರೆಕ್ಟ್ ಮಲ್ಪೋಲು, ರಡ್ಡು ಕ್ರಿಶ್ಚಿಯನ್ ಪೊಣ್ಣುಲು ಕರೆಕ್ಟ್ ಆಗಲ್ಲ ಪ್ರೇಯರ್ಗೆ ಹೋಪೇರು ಚರ್ಚ್ಗೆ. ಆಂಡ ನಲ್ಪ ಪೊಣ್ಣುಡು ಒಂಜೇ ಒಂಜಿ ಪೊಣ್ಣು ಲೆಗಲ ದೇವಸ್ಥಾನಕ್ಕೆ ಪೋದು ಗೊತ್ತುಜ್ಜಿ, ಮಾಲ್ಗೆ ಪೋಪೇರು, ಸಿನಿಮಾ ಉಪಸತ್ತು ಬೈದನು ಗೊತ್ತುಂಡು, ಐಫೋನ್ ದಗಲ್ನ ಹೊಸ ಮೊಬೈಲ್ ಒಂದು ಗೊತ್ತುಂಡು, ಹೊಸ ಹೊಸ ಹೊಸತ್ತು ಟ್ರೆಂಡ್ ಬೈದನು ಗೊತ್ತುಂಡು, ಅಗಲೆಗೆ OTT ದಾದ ಬೈದನು ಪ್ರತಿಯೊಂಜಿಲ ಗೊತ್ತು. ನನ್ನ ದೇವಸ್ಥಾನ ಗೊತ್ತುಜ್ಜಿ, ಧರ್ಮ ದೈವಲು ಗೊತ್ತುಜ್ಜಿ, ನಮ್ಮನ ಕುಟುಂಬದ ಪರಂಪರೆ ದಾದ ಒಂದು ಗೊತ್ತುಜ್ಜಿ, ಭಾರತೀಯ ಸಂಸ್ಕೃತಿ ದಾದ ಒಂದು ಗೊತ್ತುಜ್ಜಿ. ಯಾಕಡೆ ಹಾರಿಕಾ ಮಂಜುನಾಥ್ ಬಂಡಲು ಬಾರಿ ಪೊರ್ಲುಡು ಬಂಡಲ. ಅಟಲ್ ಬಿಹಾರಿ ವಾಜಪೇಯಿ ಒಂಜಿ ಕವನನು ವಾಚನ ಮಲ್ತೊಂದು ಬಂಡಲ. ಆ ಕವನದ ದುಮ್ಮದ ಸಾಲಡ್ ಬರ್ಪುಡು, कोई पूछो अकबर की बेटों से क्या उन्हें याद है मीना बाजार, क्या उन्हें याद है चित्तौड़गढ़ में जलने वाला वो आग प्रखर, जहां हाय सहस्र माताएं तिल तिल जलकर हुए अमर।
उस आग को मैं रग रग में समाया हूँ, कभी विस्फोट बन के फूट पड़े तो क्या विस्मय, हिंदू तन मन हिंदू जीवन रग रग मेरा हिंदू ಪರಿಚಯ ಬಂಡರೆ. ಪಣದಾಂಡ ಆ ಚಿತ್ತೋಡಗಡಟ್ಟು ಯಾಪ ಕಿಲ್ಜಿನ ಸೇನೆ ದಾಳಿ ಮಲ್ತನ ಆ ಸಂದರ್ಭಡು ಎಂಕುಲು ತೂಕು ಬೂರ್ದು ಸೈಪ ಆಂಡ ಪರಧರ್ಮದಗಲ್ನ ಕೈಕ್ ಪೋಪುಜಾ ಬಂದು 33,000 ಪೊಣ್ಣು ಪುಣ್ಯೋನಗಲು ತೂಕು ಬೂರ್ದಗಲ್ನ ಆತ್ಮಾಹುತಿನ ಮಲ್ತೊಂದನ ಕತೆ ಭಾರತದ ಚರಿತ್ರೆ ಉಂಟು. ಇನಿ ಮಾಸ್ತಿ ಕಟ್ಟೆ ಮಾಸ್ತಿ ಬೈಲು ಇಂಚಿದ್ರ ಮಾತ ಪುದರ್ಲೆನ್ ತೂಪನಮ ಆಂಡ ಕಣನೆ ಸೈತಿನದಾಗ ಕಣನೊಟ್ಟಿಗೆ ಚಿತೆಯರ್ನಂಚಿದ ಪರಿಸ್ಥಿತಿ ನಮ್ಮನ ಸಮಾಜಕ್ಕೆ ದಾಯಬತ್ತನಿಗೆ ಎಣ್ಣಂಡ ಆ 1300 ವರ್ಷದ ನಮ್ಮನ ಹೋರಾಟ, ಆ ಹೋರಾಟದ ಕಾರಣ ನಮನ ಮಾನ ಒರಿಪರೆ ಬೋಡಾದ ಪ್ರಾಣನು ತೂಕುಬಾರ್ದು ನಂಚಿನ ಪರಂಪರೆ ಹಿಂದೂ ಸಮಾಜದ. ಅಂಚಾದೆ ಆ ಕತೆಗಳನ್ನು ನಮ್ಮನ ಜೋಕರಿಗೆ ತೆರಿಪೋನಂಚಿನ ಕೆಲಸ ಮಲ್ಪುಗ. ಒರಿ ಏರೋರಿ ಸನ್ಯಾಸಿ ಇಂಚ ತಾದಿರಿ ಪೋನಾಗ ಒಂಜಿ ತಬುರು ಅರ್ನ ಗಡ್ಡೋಗ ಬತ್ತ ಬೂರ್ನಿಗೆ ತಬುರು ತಬುರು ಬತ್ತ ಗಡ್ಡೋಗ ಬರಿಗುಡ್ಲೆ ಯಾರು ಅಂತ ಗಾಂಧಿವಾದಿ ಯಾರು. ಈ ತಬುರುನು ನನ್ನ ಯಾನ ಕೈಟು ಬತ್ತಿ ಅಂದಂಡ ಐತ ಕೈಕಾರು ಬೊಲ್ಯು ಅವೇನ್ ನನ್ನ ಕೋಲುಡು ಮುಟ್ಟುಂಡು ಅಂಡೈಕೆ ಬೆಟ್ಟಾಪು. ಅಂಚಾದ ಈ ತಬುರ್ನು ಮೆಲ್ಲ ಕೊನದಾಯ್ತ ಗೂಡುಗು ಬುಡಕ ಅಂದ ಬದಂಬೋಯರಿಗೆ ಒಂಜೆಲ್ಲ ಕುಕ್ಕುದ ಮರಟ ಪೆಜತ ಮರಟ ಐತ ಗೂಡುತ್ತು. ಅವು ಗೂಡು ಕೊನದು ಮೆಲ್ಲ ಗಡ್ಡೊಡುತ್ತಿನ ತಬುರ್ನು ಐಕ್ ಬುಡ್ನಾಗ ದಾಲೊಂಜಿ ಪತ್ತುಮುಪ್ಪ ತಬುರ್ಲು ಆರ್ನ ಇಡೀ ಮೋನೆಗೆ ಬೊರಿಯಗೆ ಪಣನಾಂಡ ಇಂಚಿತ್ತಿನ ಪರಿಸ್ಥಿತಿ ಭಾರತೊಡ್ಲುಂಡು ಒಂದು ದಾಯಕೆಂಡ ನಮ್ಮ ಏನೇನ ಎಡ್ಡೆ ಮಲ್ಪರೆ ಬೋದು ಇನಿ ನಮನ ದೇಶ ಅಪಾಯకు ಬೂರ್ನು ಎಕಡಾರ್ ಪಂಡೇರಿ ವರ್ಂಬ ರಾಜ್ಯಲೊಂದು ಪಂಡೇರಿ. ಇಡೀ ಭಾರತದ 700 ಜಿಲ್ಲೆಲೆಡೆ 110 ಜಿಲ್ಲೆಲೆಡೆ ಹಿಂದೂ ಮೈನಾರಿಟಿ, ಹಿಂದೂ ಸಮಾಜ ಇಜ್ಜಿ, ಹಿಂದೂ ಸಮಾಜದ ಅಸ್ತಿತ್ವನೇ ನಾಶ ಆತು. ಅವಲ ಹೋಲಿಕೆ ಮಾತ ಬಾರ್ಡರ್ ಜಿಲ್ಲೆಲೆಡು ಉತ್ತರ ಪ್ರದೇಶದಾದನ ಒಂಜಿ ಆ ದೇವರದ ಒಂಜಿ ಯೋಗಿ ಆದಿತ್ಯನಾಥ್ ಒಂಜಿ ಒಂಜಿ ಗಟ್ಟಿ ಮುಟ್ಟದ ಒಂಜಿ ಜನ ಬತ್ತನೆ ಆಯ್ತ ಕಾರಣ ಆ ರಾಜ್ಯ ಒರಿದ ನಿಜಿಂದ ಒಂಜಿ 10 ವರ್ಷ ಆ ರಾಜ್ಯವನ್ನು ಕಂಪ್ಲೀಟ್ ಆದ ನಮ್ಮ ಭಾರತದ ಆ ಬುಡುಪುನಂಚಿನ ಒಂಜಿ ಪರಿಸ್ಥಿತಿ ಇತ್ತು. ಇನ್ನು ಏರ ಕರೆಂಟ್ ಕಲ್ವನಗಲ್ಲ ಇಲ್ಲಾಗ ಪೊಗ್ಗುಂಡು ನಾಂಡ ಅಲ್ಪ ಒಂಜಿ ದೇವಸ್ಥಾನ ಪಿದಾಯ ಬರೊಂದುಂಡು. ಇನಿ ಅವು ಪರಿಸ್ಥಿತಿ ಉತ್ತರ ಪ್ರದೇಶಡು. ಇನಿ ಕರ್ನಾಟಕದ ಅನೇಕ ಪರಿಸ್ಥಿತಿ ಇದ್ದು ನಮಗೆ ಬೇಜಾರಾಪುಂಡು. ಇನ್ನು ಡಿಜೆ ಹಳ್ಳಿದ ಘಟನೆ, ಕೆಜೆ ಹಳ್ಳಿದ ಘಟನೆ, ಮುರಣಿ ಉನೇ ನಮನ ಮಿತ್ತು ಶಿವಮೊಗ್ಗಡು ರಾಗಿ ಗುಡ್ಡ, ಆ ರಾಗಿ ಗುಡ್ಡಡು ಮೆರವಣಿಗೆ ಪೋಪುನಗಲು ಹಿಂದೂಲ್ನ ಇಲ್ಲಗ ಮತ ಕಲ್ಲದಕ್ಕೇರಿ ಹಿಂದುಲೆಗೆ ಮತ ನೋಪುನಂಚಿನ ಕೆಲಸವನ್ನು ಮಲ್ತೇರಿ. ಹಿಂದೂಸ್ತಾನದ ಉಲಾಡಿ ಹಿಂದುಲೆಗೆ ಇನಿ ಬದುಕೊಡುಂದಾಂಡ ಕಷ್ಟಾಪುನಂಚಿನ ಪರಿಸ್ಥಿತಿ ಉಂಡು. ಇಂಚಿತ್ತಿನ ವಾತಾವರಣ ನಮ್ಮ ದೇಶಡು ಪುನಗ ಇನಿ ಇಡೀ ರಾಜ್ಯಡು ಒಂಜಿ ಹಿಂದುತ್ವದ ಶಕ್ತಿ ಜಾಗರಣ ಒಂದುಂಡು. ಕೋಡೆಗೆಂಡ ತಲಪಾಡಿಡು ಶತಚಂಡಿಕಾ ಹೋಮ ಅವರುಂಡು, ಉಡುಪಿದ ಬೈಲೂರು ಶತಚಂಡಿಕಾ ಹೋಮ, ಕಾರ್ಲದ ಬಾಲಾಜಿ ಶಿಬಿರಡು ಶತಚಂಡಿಕಾ ಹೋಮ, ನಾರಾವಿಡಿ ಚಂಡಿಕಾ ಹೋಮ, ಮಾತಾ ಕಡೆಡ್ಲ ಒಂಜಿ ಚಂಡಿ ಆ ಮಹಾಮಾತೆಯನ್ನು ಜಾಗೃತ ಮಲ್ಪುನಂಚಿದ ಕೆಲಸ ನಮ್ಮನ ಸಮಾಜ ಮಲ್ತೊಂದುಂಡು. ಈ ಚಂಡಿಕಾ ಹೋಮದ ಪರಿಣಾಮ ಆದಾಂಡಲ ಒಂಜಿ ಚಂಡಿ ಕೋರಿದಲ್ ಕೆಪ್ಪುನಂಚಿದ್ನ ಈ ಹಿಂದೂ ಸಮಾಜ ಒಂಜಿ ಲಕದುಂತಾಡು, ಈ ಸಮಾಜ ಒಂಜಿ ಕ್ಷಾತ್ರಪೂರ್ಣವಾದ ಲಕದುಂತದು ತನ್ನ ಹಕ್ಕದಾದ ಅಂದ ಒಂಜಿ ಕೇರ್ನಂಚಿದ್ನ ದಿನ ನಿರ್ಮಾಣ ಒಡ ಪನ್ಪುನಂಚಿದ್ದ ಪಾತ್ರನು ಬನೊಂದು ನನ್ನ ನಡಪುನಂಚಿದ್ನ ಕಾರ್ಯಕ್ರಮಗಳು ಮಾತಲ್ಲ. ಯಾಕಂದ್ರೆ ರಾಜಕೀಯದ ಬಗ್ಗೆ ಮಾತ ಬಾರಿ ಪಾತೇರಿಯರು.
ಯಾನು ಬನ್ಪುನೀತೆ ನಮ್ಮ ಹಿಂದೂ ಸಮಾಜ ಯಾಪ ಮುಟ್ಟ ಗಟ್ಟಿಯಾದ ಯಾನೋರಿ ಹಿಂದೂ ಬನ್ಪುನ ಪಾತಿರು ಜನ ಅದ ಮುಟ್ಟ ಒವೇ ರೀತಿಯ ರಾಜಕೀಯ ವ್ಯವಸ್ಥೆ ಹಿಡಿದಲ ನಮಕ್ ನ್ಯಾಯ ತಿಕ್ಕರ ಸಾಧ್ಯ ಇಜ್ಜಿ. ಅಂಚಾದನಿಗಳಿಗೆ ಏರಾಂಡಲ ವರಿಯಾಗ BP ಕಮ್ಮಿ ಉಂಡು, BP ಆಯಾಗ ಬಿಪಿದ ಲೋ ಬಿಪಿದ ಸಮಸ್ಯೆ ಉಂಡು ದಾಂಡಾಯೆ ತರೆ ತಿರ್ಕೊಂಡು ದಾಂಡಾಯೆ BP checkup ಮಲ್ಪೊಡು. ಆಗ ಎರೆಗಾಂಡ ಕಣ್ಣದ ದೃಷ್ಟಿ ಕಮ್ಮಿ ಆತನ ದಾಂಡ ಆಗ ಶುಗರ್ ಚೆಕಪ್ ಮಲ್ಪೊಡು. ಆಂಡ ಏರಾಂಡಲ ಹಿಂದೂ ಆದ ಪುಟುದು ಯಾನು ಹಿಂದೂ ಧರ್ಮದ ಪರವಾದ ಉಂತುಜಿಂದು ವರಿ ಪನ್ಪೆಂದಾಂಡ ಆಯನ ಅಮ್ಮೇರಿ ಏರಿಂದ ಚೆಕ್ ಮಲ್ಪೊಡು. ಐಗೆ ಮರ್ದು ಓಪನ್ ಆಗತ್ತೆ, ಐಗೆ DNA check ಮಲ್ಪೊಡು. ಆಯನ ಅಂಚಿತನ ರಾಜಕಾರಣಿ ಮಾತ ದೂರದಿಲೆ ಏರು ಹಿಂದುತ್ವದ ಪರವಾದ ಗಟ್ಟಿ ಉಂತು ನಂಚಿನ ಕೆಲಸನ ಮಲ್ಪೇರ, ಏರು ಹಿಂದುತ್ವದ ಪರವಾದ ಬಲವಾದ ಬಾತಿರ ಅಗಲೇನ ನಮ್ಮ ಆಯ್ಕೆ ಮಲ್ಪುಗ. ಅವು ತತ್ತನಂದಾಂಡ ಹಿಂದೂ ಸಮಾಜಗೂ ಭವಿಷ್ಯ ಇಜ್ಜಿದ. ಯಾಕೆ ಬಾಂಗ್ಲಾದೇಶಡ ಸ್ಥಿತಿ ಭಾರತೊಡ್ಲ ಪುನಚಿಂದ ದಿನದೂರ ಹೆಜ್ಜೆ ಪನ್ಪುನಚಿಂದ ಪಾತ್ರ ಪನೊಂದು ಇನಿ ಬಾರಿ ಪೊರ್ಲುದ ಸಭೆ ಬಾರಿ ಮಲ್ಲ ಮಟ್ಟಡಿ ನಮ್ಮ ಸೂರ್ಯನಾರಾಯಣ ದೇವರನ್ನ ಬಾಕಿಯಾರಡಿ ಸಮಾಜ ಬದು ಸೇರ್ದು ಆನಿ ಛತ್ರಪತಿ ಶಿವಾಜಿ ಮಹಾರಾಜರಿಗಳ ಆರ್ನ ಬಲಕೈ ಬಂಟೆರಾದ ಒಂದು ದಿನ ಏರಿಕೆ ಆ ಗುಡ್ಡಗಾಡು ಪ್ರದೇಶದ ಮಾವಳ ಪೋರರು ಆ ಗ್ರಾಮೀಣ ಭಾಗದ ಜನಕರು ಯಾಕೆ ನಿಸ್ವಾರ್ಥವಾದ ರಾಷ್ಟ್ರದ ಪರವಾದ ಧರ್ಮದ ಪರವಾದ ಕೆಲಸ ಮಲ್ಪನಗುಲು ಮಾತ್ರ ಅಗ್ಲಿಗೆ ಸ್ವಾರ್ಥ ಇಜ್ಜಿ. ಇನಿ ಅಂಚಾದ ಅಂಚಿನ ನಿಸ್ವಾರ್ಥವಾಯಿನಂಚಿನ ಈ ಸಮಾಜ ಧರ್ಮದ ಪರವಾದ ದೇಶದ ಪರವಾದ ಗಟ್ಟಿಯಾದಂತಗ ಅವು ಲಗದಂತು ನಂಚಿನ ಒಂಜಿ ಭಾರತ ಮಾತಿನ ಪ್ರತೀಕವಾದ ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ ಮೂಡುತ್ತಿದೆ ನವಭಾರತದೆಲ್ಲೆಡೆ ನವ ಚೈತನ್ಯದ ಸಂಚಾರ ಪನ್ಲಕ ಇಡೀ ಭಾರತ ಒಂಜಿ ಲಗದುಂತಾಡೆ. ಆ ಭಾರತ ಲಗದುಂತು ಆ ಅಪ್ಪೆ ಭಾರತ ಮಾತೆ ವಿಶ್ವಗುರು ಪದವಿನ ಪಡೆಯಲು, ಆ ಅಪ್ಪೆ ಸಹಸ್ರ ಚಂಡಿನ ರೂಪವನ್ನು ಧಾರಣ ಮಲ್ತದ್ದು ಧರ್ಮದ್ರೋಹಿನ ರುಂಡನ್ನು ಚೆಂಡಾಡುವಲು, ಆ ಅಪ್ಪೆ ಶಾರದಾ ಮಾತೆ ಆದ ನಮಗೆ ದೇಶದ ಬೈದಿನಂಚಿದ್ದ ಮಾತ ಅಂಧಕಾರದ ಮಬ್ಬುನು ದೂರ ಮಲ್ಪೋಲು, ಆ ಅಪ್ಪೆ ಮಹಾಲಕ್ಷ್ಮಿ ಆದೆ ನಮ್ಮನ ದುಃಖ ದಾರಿದ್ರ್ಯ ಬಡತನನ್ನು ದೂರ ಮಲ್ಪೋಲು ಪನ್ಪುನ ಪಾತ್ರನ ಪನೊಂದು ಈತ ಬೊರ್ತಿಯನ್ನ ಪಾತ್ರನಿಗೆ ಎನ್ನೇಕೆ ನಿಗಳಿಗೆ ಮಾತೆರೆಗಳ ಸೊಲ್ಮೆನ ಸಂದ ಒಂದನ್ನ ಪಾತ್ರನ ಮುಗಿತೊಂದಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಹರ ಹರ.
ಸೊಲ್ಮೆಲು ಸಾರ ಸೊಲ್ಮೆಲು ಶ್ರೀಕಾಂತ್ ಶೆಟ್ಟಿಗೆ.